Hi guys, welcome to Goa. ಇವತ್ತು ನಾನಿದ್ದೀನಿ ಗೋವಾಲಿ. ಸೊ ಇದು ಒಂದು ವಿಡಿಯೋ ಅಂದರೆ ನಂದು ಗೋವಾ ಕಂಪ್ಲೀಟ್ ಟ್ರಿಪ್ ಹೇಗಿತ್ತು ಅಂತ, ಹಾಗೆ ಬಜೆಟ್ ಏನಾಯಿತು. ನಾನು ಹೋಗಿದ್ದು ನನ್ನ ಫ್ಯಾಮಿಲಿ ಜೊತೆ. ಫ್ಯಾಮಿಲಿ ಟ್ರಿಪ್ಗೆ ನೀವು ಯಾವ್ಯಾವ ಪ್ಲೇಸೆಲ್ಲ ವಿಸಿಟ್ ಮಾಡ್ಬೋದು ಮತ್ತು ಎಷ್ಟು ಬಜೆಟ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನಾವು ಇದ್ದಿದ್ದಂಥ ಹೋಟೆಲ್ಲು. ಈ ಹೋಟೆಲ್ ನೇಮ್ ಬಂದು ಜಿಂಜರ್ ಹೋಟೆಲು. ಈ ಜಿಂಜರ್ ಹೋಟೆಲ್ ನಿಜ ತುಂಬಾ ಚೆನ್ನಾಗಿದೆ. ನೀವು ಬ್ಯಾಂಗ್ಳೂರಲ್ಲಿ ಬೇರೆ ಕಡೆನೂ ನೋಡ್ಬೋದು. ಫುಡ್ ಆಗಿರಲಿ ಇಲ್ಲ ಆ್ಯಂಬಿಷನ್ಸ್ ಆಗಿರಲಿ ತುಂಬ ನೀಟಾಗಿದೆ. ಫುಡ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದ್ರ ಜೊತೆ ನಿಮಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಸಹ ಸಿಗುತ್ತೆ. ಸೊ ನಾವು ಹೋಗಿದ್ದಂಥ ಫಸ್ಟ್ ಪ್ಲೇಸು ಬಾಗಾ ಬೀಚ್. ಬಾಗಾ ಬೀಚ್ ನಿಮ್ಗೆ ಗೊತ್ತೇ ಇರುತ್ತೆ, ನೈಟಲ್ಲಂತೂ ವ್ಯೂ ಸಖತ್ತಾಗಿರುತ್ತೆ. ನೀವೇನಾದರೂ ವಿಸಿಟ್ ಮಾಡಬೇಕಂದ್ರೆ ನೀವು ನೈಟ್ ಲೈಫೇ ನೋಡಿ. ಗೋವಾಲ್ಲಿ ಕಂಪ್ಲೀಟ್ ನೀವು ಎಂಜಾಯ್ ಮಾಡಬೇಕಂದ್ರೆ ನೈಟಲ್ಲೇ. ಈ ಇದರಲ್ಲಂತೂ ನಿಮಗೆ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿರುತ್ತೆ. ಸೊ ಮಾರ್ನಿಂಗ್ ಹೋದರೆ ನೀವೇನು ಅಷ್ಟು ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ನನ್ನ ಸಜೆಷನ್ ಏನಂದರೆ ನೈಟಲ್ಲೇ ವಿಸಿಟ್ ಮಾಡಿ. ಸೊ ನಿಮಗೆ ಎಂಜಾಯ್ಮೆಂಟ್ ಇರುತ್ತೆ. ನಾವಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಾತಾಡಿಕೊಂಡು ಮಕ್ಕಳ ಜೊತೆ ಎಲ್ಲ ನಾವು ಹಂಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಅಲ್ಲಿ ಹೋದರೆ ನಿಮಗೆ ಹುಡುಗಿರಿಗೆ ಪಬ್ ಎಂಟ್ರಿ ಫ್ರೀ ಆಗಿರುತ್ತೆ, ಹುಡುಗರು ಮಾತ್ರ ನಿಮ್ಗೆ ಅಡಿಷ್ನಲಿ ಕಾಸ್ಟ್ ಇರುತ್ತೆ. ಸೊ ನಾವೇನು ಒಳಗೆ ಹೋಗಿಲ್ಲ, ನಾವು ಈಚೆನೇ ಇದ್ವಿ. ಬಟ್ ನಿಮ್ಗೇನಾದರೂ ಹೋಗಬೇಕಂದ್ರೆ ನೋಡಿ, ಇದು ನೈಟ್ ಲೈಫು ಗೋವಾ ಬಂದು ಫುಲ್ಲು ನೈಟ್ ವ್ಯೂ ಈ ಈ ಥರ ಇರುತ್ತೆ. ಇದು ಬಂದು ಬಾಗಾ ಬೀಚ್. ನಾವು ಹೋಗಿದ್ದು ಬಂದು ನಾರ್ತ್ ಕರ್ನಾ ನಾರ್ತ್ ಗೋವಾ. ಸೌತ್ಗೆ ನಾವು ವಿಸಿಟ್ ಮಾಡಿಲ್ಲ. ಸೌತ್ ಒಂದು ನೆಕ್ಸ್ಟ್ ಇಯರ್ ನೀವು ಯಾರಾದರೂ ವಿಸಿಟ್ ಮಾಡಿದರೆ ಹೇಗಿತ್ತು ಅಂತ ತಿಳಿಸಿ. ಸೊ ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡ್ತೀವಿ. ಮತ್ತು ನಾವು ಇದ್ದಿದ್ದು ಬಂದು ಇದು ರೂಮ್. ಇದು ರೂಮ್ ನೋಡಿ ಈ ಥರ ಇದೆ. ನಾನು ಒಂದು ಫೋಟೋ ಸೆಕ್ಷನ್ ಮಾಡಿ ನನ್ನ ವೀಡಿಯೋಸ್ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕಿದ್ದೀನಿ. ಪ್ಲೀಸ್ ನೀವು ವೀಡಿಯೋನ ಇದು ಮಾಡಿ ಗೈಸ್. ಹೊಸ ಸಬ್ಸ್ಕ್ರೈಬ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಇದು ನೆಕ್ಸ್ಟ್ ಔಟ್ಫಿಟ್. ನನ್ನ ಒಂದು ಔಟ್ಫಿಟ್ ಎಲ್ಲ ನಾನು ಗೋವಾಲ್ಲಿ ಹಾಕಿರೋದು ಆಲ್ಮೋಸ್ಟ್ ಬಂದು ಝುಡಿಯೋ ಇಲ್ಲ ಮೆಶೋ ಇಲ್ಲ ಮಿಂತ್ರಾ ಅದರಿಂದನೇ ಆರ್ಡ್ರ್ ಮಾಡಿದ್ದೀನಿ. ನಿಮಗೇನಾದರೂ ನಿಮಗೆ ಡ್ರೆಸ್ ಇದೆ ಬೇಕಂದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ಸ್ನ ಶೇರ್ ಮಾಡ್ತೀನಿ. ಇದು ಒಂದು ನೆಕ್ಸ್ಟ್ ಬೀಚ್. ಇದು ನೆಕ್ಸ್ಟ್ ಡೇ ಬೀಚ್ ಕವರ್ ಮಾಡಿದ್ದು. ಇದಾದಮೇಲೆ ನಾವು ಕೆಸಿನೋಗೆ ಹೋದ್ವಿ. ಗಾಯ್ಸ್, ಕೆಸಿನೋ ಅಂತೂ ಅಮೇಝಿಂಗ್. ಗೋವಾಗೆ ಹೋಗಿ ನೀವು ಕೆಸಿನೋಲ್ಲಿ ಹೋಗ್ತೀರಾ ಬಂದರೆ ಓಕೆ. ಆ್ಯಕ್ಚುಲಿ ಅಲ್ಲಿ ಗೇಮ್ ಇದೆ, ನಾವು ಗೇಮ್ ಆಡಿ ನಾನು ಅಮೌಂಟ್ ವಿನ್ ಮಾಡಿದ್ದೀನಿ. ಬಟ್ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ.
ಮತ್ತು ನಾನು ನೆಕ್ಸ್ಟ್ ವಿಸಿಟ್ ಮಾಡಿದ ಪ್ಲೇಸು ಅದೇ ಡೇ ದೂದ್ ಸಾಗರ್. ದೂದ್ ಸಾಗರಲ್ಲಿ ಟ್ರೆಕ್ಕಿಂಗ್ ಹೋಗಿದ್ವಿ. ಟ್ರೆಕ್ಕಿಂಗಲ್ಲಿ ನೀವು ಟಿಕೆಟ್ನ ಫಸ್ಟೇ ಬುಕ್ ಮಾಡಬೇಕು.
ಬಾ.
ಫಸ್ಟೇ ಬುಕ್ ಮಾಡ್ಕೊಂಡು ಹೋದರೆ ನಿಮಗೆ ಟೈಮ್ ಸೇವ್ ಆಗುತ್ತೆ. ಅದಾದಮೇಲೆ ಹೋದರೆ ನಿಮಗೆ ಟೈಮ್ ತುಂಬ ಕಷ್ಟ ಆಗುತ್ತೆ. ನಾವು ನಮಗೆ ಗೊತ್ತಿರಲಿಲ್ಲ ಅಷ್ಟು. ಸೊ ಏಯ್ಟ್ ಫಿಫ್ಟಿ ರುಪೀಸ್ ನೀವು ಆನ್ಲೈನಲ್ಲೇ ಟಿಕೆಟ್ನ ಬುಕ್ ಮಾಡ್ಕೊಂಡು ಹೋದರೆ ಬೆಟರು. ಅಲ್ಲೋದರೆ ನಿಮಗೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ಗೈಸ್.
ಹ್ಮ್ ಬಾ ಹೋಗು.
ನೆಕ್ಸ್ಟು ಅದಾದಮೇಲೆ ಮತ್ತೆ ನಾವು ನೈಟ್ ಒಂದು ಬೀಚ್ ಇತ್ತು, ಅಲ್ಲೇ ಬೀಚಲ್ಲಿ ಹೋಗಿ ಡಿನ್ನರ್ ಮುಗಿಸ್ಕೊಂಡು ನಾವು ವಾಪಸ್ ಡಿನ್ನರ್ ಮುಗಿಸ್ಕೊಂಡು ವಾಪಸ್ ರೂಮ್ಗೆ ಹೋದ್ವಿ. ಮತ್ತು ನೆಕ್ಸ್ಟ್ ಡೇದು ಪ್ಲ್ಯಾನ್ ಏನು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ವಿ. ಮತ್ತು ಇದು ಜಡೆ ಹೆಣಸ್ಕೊಂಡು ಬಂದ್ವಿ ಅಲ್ಲೇ. ಫುಲ್ಲು ಗೋವಾಗೆ ಹೋಗಿ ಇದನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆ್ಯಕ್ಚುಲಿ ನಾನು ವೆಯ್ಟ್ ಮಾಡ್ತಿದ್ದೆ ಗೋವಾಗೆ ಯಾವಾಗ ಇದನ್ನು ಎಣಿತಾರೆ ಎಣಿತಾರೆ ಅಂತ.
ಒಂದ್ ಸಾಕು ಪದ್ದು, ಎರಡು ಚೆನ್ನಾಗ್ ಕಾಣಲ್ಲ.
ಕೊನೆಯದಾಗ ನಿಮಗೆ ಇಲ್ಲಿ ಸಿಕ್ತು ಇದು ಮಾಡೋದು. ಇದು ಬೀಚು ಸಖತ್ತಾಗಿತ್ತು ಗೈಸ್. ಇದು ಒಂದು ನಂದು ಗೋವಾ ಟ್ರಿಪ್ ಆಗಿತ್ತು. ಏನಾದರೂ ತಪ್ಪಾಗಿ ಹೇಳಿದರೆ ಇದು ಮಾಡಿ ಅಷ್ಟೇ. ಇವು ಒಂದು.